ಬೇಲ್ ಬೇಲ್ ಬಗ್ಗೆ, ಬೇಲ್ ಅಪ್ಲಿಕೇಶನ್ ಬಗ್ಗೆ ನಾವು ಎರಡು ದಿನದಿಂದ ವಾದ ಮಾಡಿದ್ವಿ. ಕೋರ್ಟ್ ಪೊಲೀಸ್ ಅವ್ರಿಗೆ ಎರಡು ದಿನದ ಒಂದು ಕಸ್ಟಡಿಯನ್ನು ನೀಡಿತ್ತು. ಈ ಕಸ್ಟಡಿ ಮುಗಿದಿದ ನಂತರ ನಾನು ಬೇಲಿನ ತೀರ್ಪನ್ನು ಕೊಡ್ತೀನಿ ಅಂತ ನ್ಯಾಯಮೂರ್ತಿ ನ್ಯಾಯಾಧೀಶರು ಹೇಳಿದರು. ಇವತ್ತು ತೀರ್ಪು he shall be released on bail ಅಂತ ಕೊಟ್ಟಿದ್ದಾರೆ. ಒಂದು ಶ್ಯೂರಿಟಿ ಹಾಗೂ ಹದಿನೈದು ಸಾವಿರದ ಬಾಂಡ್. ನಮಗೆ ಸಹಜವಾಗಿಯೇ ಇಂತಹ ಪ್ರಕರಣಗಳಲ್ಲಿ ಇನ್ನಷ್ಟು ಬೇಗನೆ ಬರಬೇಕಿತ್ತು ಬೈಲು. ಆದರೆ ಇದು ಒಂಥರ ಸೆನ್ಸೇಷನಲ್ ಕೇಸ್ ಆದ್ದರಿಂದ, ರಾಜೀವ್ ಗೌಡರು ಇಲ್ಲಿ ನಿಂತಿದ್ದ ಎಮ್ ಎಲ್ ಎಗೆ ನಿಂತಿದ್ದ ಅಭ್ಯರ್ಥಿಗಳಾದ್ರಿಂದ ಸ್ವಲ್ಪ ತಡವಾಯಿತು. ಆದರೂ ಸಹ ನಾವು ಕಾನೂನಿಗೆ ತಲೆಬಾಗ್ತೀವಿ. ಆಮೇಲೆ ಏನಿದು ರಾಜಕೀಯ ಪ್ರೇರಿತವಾಗಿ ಏನಿದೆ ಬಾ ಆ ಭಾಗ ಏನಿದೆ, ಇದರಲ್ಲಿ ಅಪರಾಧದ ಒಂದು ಭಾಗ ಇರ್ಬೋದು ಸಂಭಾಷಣೆ, ಆದರೆ ರಾಜಕೀಯ ಪ್ರೇರಿತವಾಗಿ ಅವ್ರನ್ನ ಇನ್ನಷ್ಟು ದಿನ ಎಳಿಸ್ಬೇಕು, ಒಳಗಡೆ ಇಳಿಸ್ಬೇಕು ಅನ್ನೋ ಏನು ಹುನ್ನಾರ ನಡೆದಿದೆ, ಅದ್ರ ಬಗ್ಗೆ ಏನು ಹೋರಾಟ ಮಾಡ್ತೀವಿ ರಾಜಕೀಯವಾಗಿ. ಸೊ ಅದು ರಾಜೀವ್ ಗೌಡರು ಅದ್ರ ಬಗ್ಗೆ ಹೋರಾಟ ಮಾಡ್ತಾರೆ. ಬಟ್ ಕಾನೂನು ಪ್ರಕಾರ ನಮ್ಗೆ ಇವತ್ತು ಬೇಲ್ ಸಿಕ್ಕಿದೆ. ಇನ್ನು ಮುಂದೆ ಸಾಕ್ಷ್ಯಾಧಾರಗಳನ್ನು ಆಧಾರದ ಮೇಲೆ ನಾವು ನಮ್ಮನ್ನು ಡಿಫೆಂಡ್ ಮಾಡ್ತೀವಿ.
ಸರ್, ಬೇರೆ ಕೇಸುಗಳಲ್ಲಿ ಕೂಡ ಕೂಡ ಭಾಗಿಯಾಗಿ
ಒಂದು ಕೇಸ್ ಒಂದು ಜನತಾದಳ ಇದೇ ಪ್ರಕರಣವನ್ನ ರಾಜಕೀಯವಾಗಿ ಇನ್ನೊಂದು ಮರಿ ಕೇಸ್ ಮಾಡಿದೆ. ಒಂದು ಕೇಸ್ನ ಎರಡು ಕೇಸು ಮೂರು ಕೇಸ್ ಮಾಡೋದು ಇವೆಲ್ಲ ರಾಜಕೀಯ ಹುನ್ನಾರ. ಅದನ್ನ ಇದರಲ್ಲೇ ಸೇರಿಸ್ಕೊಬೋದು. ಜನತಾದಳ ಅವ್ರ ಮೇಲೆ ಏನೋ ಹೇಳಿದ್ದಾರೆ ಅಂತ ಜನತಾದಳ ವೈಸ್ ಪ್ರೆಸಿಡೆಂಟ್ ಒಂದು ಕೇಸ್ ಹಾಕಿದ್ದಾರೆ, ಅದನ್ನು ಈ ಕೇಸ್ನಲ್ಲಿ ಸೇರಿಸಿ ಒಂದೇ ಕೇಸ್ ಮಾಡ್ಬೋದು. ಇಲ್ಲ ಇವ್ರ ಮೇಲೆ ಎರಡು ಕೇಸ್ ಹಾಕಬೇಕು ಅಂತ ಅವರೊಂದು ಹುನ್ನಾರವನ್ನು ಇಟ್ಕೊಂಡು ಮಾಡಿದ್ದಾರೆ. ಆದ್ರಿಂದ ಅದ್ರ ಬಗ್ಗೆ ಅವ್ರು ಏನು ಇವತ್ತು ರಿಮ್ಯಾಂಡ್ ಕೇಳಿಲ್ಲ ಅಥವಾ ಇದು ಕೇಳಿಲ್ಲ, ಒಳಗಡೆ ಕಳಿಸ್ಬೇಕು ಅಂತ ಏನು ಕೇಳಿಲ್ಲ.
ಅದನ್ನು ಮರ್ಜ್ ಮಾಡ್ತಾರಂತೆ.
ಆದ್ರಿಂದ ಆ ವಿಷಯ ಇವ ಪ್ರಸ್ತಾಪ ಬರಲ್ಲ ಅಂತ
ಮುಂದೆ ಯಾವ ರೀತಿ ಇರುತ್ತೆ ಸರ್ ಇದೆಲ್ಲ ತನಿಖೆಗಳು?
ಅವರು ರಾಜೇಗೌಡರು ಬೇಗ ಬಂದ್ಬಿಡ್ಲಿ,
ಅದು ಮಾಡೋಣ, ಫೈಟ್ ಮಾಡೋಣ.
ಇಲ್ಲಿ ಅವ್ರದ್ದೇ ನೀವು ಒಂದೇ ಒಂದೇ ಒಂದೇ.
ನಾವಿಲ್ಲೇ ಇದ್ರೆ ಯಾವುದೋ ಬೇರೆ ಒತ್ತಡದಿಂದ ಮಾಡಿದ್ದಾರೆ ಪೊಲೀಸ್ನವರು ಅಂತಕ್ಕಂಥದ್ದನ್ನು ಮೇಲ್ನೋಟಕ್ಕೆ ಕಾಣಿಸುತ್ತೆ ಅದೇನಪ್ಪ. ಆದರೂ ಕೂಡ ಗಾಬರಿ ಬೀಳ್ದೇನೆ ಈ ಲಾಯರ್ ಒಬ್ಬನು ಇಟ್ಕೊಂಡು ಬಂದು ಇಲ್ಲಿ ಸರೆಂಡರ್ ಆಗಿ ಬೇಲ್ ಅಪ್ಲಿಕೇಶನ್ ಹಾಕಿ ಪ್ರಾಸಿಕ್ಯೂಟರ್ ಕಾಪಿ ಕೊಟ್ಟು ಅಬ್ಜೆಕ್ಷನ್ ಹಾಕಿಸಿ ಆರ್ಗ್ಯುಮೆಂಟ್ ಮಾಡಿದ್ರೆ ಇಲ್ಲೇ ಬಿಟ್ಬಿಡೋರು. ಹೇಳಿದ್ದೆ ನಿಮಗೆ, ಇಷ್ಟೆಲ್ಲ ನಿಮಗೆ ನಿಮ್ಮ ಕಷ್ಟನೇ ಇರ್ತಾ ಇರಲಿಲ್ಲ. ನಿಮಗೆ ಮೀಡಿಯಾದವ್ರು ಇದ್ದಾರಲ್ಲ, ಅಲ್ವೇನ್ರಿ?
ತುಂಬಾ ಕಷ್ಟ ಬಿದ್ದಿದ್ದಾರೆ ಸರ್, ತುಂಬಾ ಕಷ್ಟ ಬಿದ್ದಿದ್ದಾರೆ.
ಅಯ್ಯೋ ಬಲ ಕಷ್ಟ ಬಿದ್ದಿದ್ದಾರೆ.
ಹೌದು.
ಅದರಿಂದ ನಿಮ್ಮ ಕಷ್ಟಕ್ಕೆ ಧನ್ಯವಾದಗಳನ್ನ ಆವಾಗಲೇ ಹೇಳ್ಬಿಟ್ಟಿದ್ದೀನಿ. ಇವಾಗ ನಮ್ಮ ವಿವೇಕ್ ಅವ್ರು ಹೇಳ್ತಾರೆ.